Breaking news.
ಕೊಳ್ಳೇಗಾಲದಲ್ಲಿ ಹುಲಿ ಉಗುರು ಸಾಗಿಸುತ್ತಿದ್ದ ಇಬ್ಬರು ಆರೋಪಿಗಳನ್ನು ಅಲ್ಲಿಯ ಅರಣ್ಯ ಸಂಚಾರಿ ದಳದ ಪೊಲೀಸರು ರಾತ್ರಿ ಬಂಧಿಸಿದ್ದಾರೆ. ಹುಲಿ ಉಗುರುಗಳು ಸಾಗಿಸುತ್ತಿದ್ದ ಇಬ್ಬರು ಆರೋಪಿಗಳನ್ನು ಇಲ್ಲಿನ ಅರಣ್ಯ ಸಂಚಾರಿ ದಳದ ಪೊಲೀಸರು ಬುಧವಾರ ರಾತ್ರಿ ಬಂಧಿಸಿದ್ದಾರೆ. ನಗರದ ದೊಡ್ಡನಾಯಕರ ಬೀದಿ ನಿವಾಸಿ ನಾರಾಯಣ್ ಹಾಗೂ ಪೋಸ್ಟ್ ಆಫೀಸ್ ರಸ್ತೆಯ ನಿವಾಸಿ ನವೀನ್ ಪಾಶ್ ಬಂಧಿತ ಆರೋಪಿಗಳು. ಹುಲಿಯ ಎರಡು ಉಗುರುಗಳನ್ನು ಹೊಂದಿದ್ದ ಅವರು ಹೊಸ ಅನಗಳಿಯೇ ಬೆಂಗಳೂರಿನ ಮುಖ್ಯ ರಸ್ತೆಯಲ್ಲಿ ಆಟೋದಲ್ಲಿ ಹೋಗುತ್ತಿದ್ದರು. ಈ ಸಂದರ್ಭದಲ್ಲಿ ಎದುರಿನಿಂದ ಬಂದ ಅರಣ್ಯ ಸಂಚಾರಿ ದಳದ ಪೊಲೀಸರು ವಾಹನವನ್ನು ನೋಡಿ ಆರೋಪಿಗಳು ಆಟೋವನ್ನು ನಿಲ್ಲಿಸಿ ಓಡಲು ಆರಂಭಿಸಿದರು. ಅನುಮಾನಗೊಂಡ ಅವರನ್ನು ಬೆನ್ನಟ್ಟಿ ಹಿಡಿದು ವಿಚಾರಣೆ ನಡೆಸಿದಾಗ ಎರಡು ಹುಲಿ ಉಗುರುಗಳನ್ನು ಮಾರಾಟ ಮಾಡಲು ಹೋಗುತ್ತಿರುವುದಾಗಿ ಒಪ್ಪಿಕೊಂಡರು ಎಂದು ಪೊಲೀಸರು ಹೇಳಿದ್ದಾರೆ. ಆಟೋ ಹಾಗೂ ಹುಲಿ ಉಗುರುಗಳನ್ನು ಜಪ್ತಿ ಮಾಡಿರುವ ಪೊಲೀಸರು ಇಬ್ಬರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಮುದ್ದು ಮಾದೇವ, ಸಿಬ್ಬಂದಿ ಗುರುಸ್ವಾಮಿ, ಲೋಕೇಶ್, ಕುಮಾರಸ್ವಾಮಿ, ಜಯಶಂಕರ್ ಇದ್ದರು.
Are you looking for an opportunity in the media field? If you are interested to work in TV channel, if yes, here is the answer. Looking for new script editors, news executives, experienced news reporters, news coordinators, news bureau chief, news script writers. Looking for recommendations? Email us at avintvwanted@gmail.com. You can call to 9686820971. Even you can WhatsApp to our WhatsApp number, which is 8884619572. And for more updates, you can log into our website, which is www.avintv.com. Avin TV, Avin News Karnataka ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಫೋನ್ ಅಥವಾ ವಾಟ್ಸ್ಆಪ್ ಮೂಲಕ ಸಂಪರ್ಕಿಸಿ. WANTED, WANTED, WANTED. Crime ಮತ್ತು ರಾಜಕೀಯ ಸುದ್ದಿ ವರದಿಗಾರರು ಬೇಕಾಗಿದ್ದಾರೆ. ಅನುಭವಿ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬಹುದು.
ಚಾನೆಲ್ನಲ್ಲಿ ಕೆಲಸ ಮಾಡಲು ನೀವು ಆಸಕ್ತಿ ಹೊಂದಿದ್ದರೆ, ನೀವು ಮಾಧ್ಯಮ ಕ್ಷೇತ್ರದಲ್ಲಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಹಾಗಿದ್ದಲ್ಲಿ ಅನುಭವಿ ನ್ಯೂಸ್ ಸಂಪಾದಕರು, ನ್ಯೂಸ್ ಕಾರ್ಯನಿರ್ವಾಹಕರು, ಅನುಭವಿ ಸುದ್ದಿ ವರದಿಗಾರರು, ಸುದ್ದಿ ಸಂಯೋಜಕರು, ನ್ಯೂಸ್ ಬ್ಯೂರೋ ಮುಖ್ಯಸ್ಥರು, ಸುದ್ದಿ ಸ್ಕ್ರಿಪ್ಟ್ ಬರಹಗಾರರು ಇತ್ಯಾದಿ ಶಿಫಾರಸುಗಳಿಗಾಗಿ ನೋಡುತ್ತಿರುವುದಾದ್ರೆ ನಮಗೆ ಇಮೇಲ್ ಮಾಡಿ avintvwanted@gmail.com. Avin TV news ಚಾನೆಲ್ಗೆ ಕರೆ ಮಾಡಿ 9686820971. WhatsApp 8884619572. www.avintv.com. Are you looking for any opportunity in the media field? If you are interested to work in TV channel, Yes, here is the answer. Looking for new script editors, news executives, experienced news reporter, news coordinators, news bureau chief, news script writers. Looking for recommendation, email us avintvwanted@gmail.com. Call us 9686820971 or WhatsApp 8884619572. Avin News Channel, www.avintv.com.